ನಮಸ್ಕಾರಪ್ಪ, ಹೆಂಗಿದ್ದೀರಿ? ಇವತ್ತಿನ ಸಮಾಚಾರ ಏನಪ್ಪ ಅಂತಂದ್ರೆ, ಡಿ ದೇವರಾಜ್ ಅರಸ್ ನಿಗಮದ ಸಂಬಂಧಪಟ್ಟಂಗೆ ಯಾರು ಕೆಟಗರಿ ಬರುತ್ತಲ್ಲ, ಎಲ್ಲ ಅಪ್ಲಿಕೇಶನ್ ಹಾಕ್ಬೇಕು. ಅದು ಹಾಕೋದಿದೆ. ಲಾಸ್ಟ್ ಕೊನೆ ದಿನಾಂಕ ಏನಪ್ಪ ಅಂದ್ರೆ ಮೂವತ್ತಾರು ಎರಡು ಸಾವಿರದ ಇಪ್ಪತ್ತೈದು. ಯಾವ ನಿಗಮದಲ್ಲಿ ಯಾವ ಇಲಾಖೆ ಅಂತಂದ್ರೆ, ಯಾವ್ಯಾವ ಕ್ಯಾಸ್ಟ್ನವ್ರು ಹಾಕ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೇನೆ ರೀ. ಡಿ ದೇವರಾಜ ಅರಸು ನಿಗಮಕ್ಕೆ ಸಂಬಂಧಪಟ್ಟಂಗೆ ಅಲೆಮಾರಿ ಮತ್ತು ಅರೆ ಅಲೆಮಾರಿ ನಿಗಮ, ಆಮೇಲೆ ಕರ್ನಾಟಕ ಮಡಿವಾಳ ಮಾಚಿದೇವ ನಿಗಮ, ಮಡಿವಾಳ ಸಮಾಜದವ್ರು ಹಾಕ್ಬೋದು. ಆಮೇಲೆ ನೆಕ್ಸ್ಟ್ ಮರಾಠಿ ಅಭಿವೃದ್ಧಿ ನಿಗಮ, ಮರಾಠವ್ರು ಹಾಕ್ಬೋದು. ಸವಿತಾ ಸಮಾಜ ಅಭಿವೃದ್ಧಿ ನಿಗಮ, ಆಮೇಲೆ ಕರ್ನಾಟಕ ಉಪ್ಪಾರ ಉಪ್ಪಾರ ಸಮಾಜ ಅಭಿವೃದ್ಧಿ ನಿಗಮ, ಆಮೇಲೆ ಕರ್ನಾಟಕ ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಆಮೇಲೆ ನಿಜ ಶರಣರ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ವೀರಶೈವ ಲಿಂಗಾಯತ ನಿಗಮ, ನೆಕ್ಸ್ಟ್ ಒಕ್ಕಲಿಗ ಅಭಿವೃದ್ಧಿ ನಿಗಮ, ಆಮೇಲೆ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ. ಈ ಸಂಬಂಧಪಟ್ಟಂಗೆ ಯಾವ ಕ್ಯಾಟಗರಿ ಬರುತ್ತಲ್ಲ, ಎಲ್ಲರೂ ಅಪ್ಲಿಕೇಶನ್ ಹಾಕ್ಬೋದು. ಏನಪ್ಪ ಅಂದ್ರೆ ಕೊನೆ ದಿನಾಂಕ ಮೂವತ್ತಾರು ಎರಡು ಸಾವಿರದ ಇಪ್ಪತ್ತೈದು. ನೇರ ಸಾಲ ಹಾಕ್ಬೋದು. ನೇರ ಸಾಲಪ್ಪ ಅಂತಂದ್ರೆ ಒಂದು ಲಕ್ಷ ರೂಪಾಯಿವರೆಗೂ ಸಹಾಯಧನ ಇರುತ್ತೆ. ಘಟಕದ ವೆಚ್ಚ ಐವತ್ತು ಸಾವಿರ ರೂಪಾಯಿ ಇರುತ್ತೆ. ಸಬ್ಸಿಡಿ ನಾಲ್ಕು ಪರ್ಸೆಂಟ್ ಬಡ್ಡಿ ದರ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹಾಕಿದ್ದಿತ್ತಪ್ಪ ಅಂದ್ರೆ ನೆಕ್ಸ್ಟ್ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಇರೋಂಗಿಲ್ಲ, ಅದು ಅರ್ಜಿನ ಕಂಟಿನ್ಯೂ ಮಾಡ್ಕೋಬೋದು. ಈಗ ಹೊಸ್ದಾಗಿ ಹಾಕೋರು ಯಾರು ಇದ್ದೀರಪ್ಪ ಅಂತಂದ್ರೆ ಒಂದು photo, Aadhaar card xerox, Aadhaar card, ಆಮೇಲೆ ಜಾತಿ ಮತ್ತು income, next mobile number link ಇರಬೇಕು ಆಧಾರ್ ಕಾರ್ಡಿಗೆ ಕಡ್ಡಾಯವಾಗಿ. ನೆಕ್ಸ್ಟು ಪಾಸ್ಬುಕ್ಕು ಪಾಸ್ಬುಕ್ ಬೇಕು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ರೇಷನ್ ಕಾರ್ಡು. ನೆಕ್ಸ್ಟ್ ಇದ್ರಾಗ ಡಿ ಎಲ್ ಐತಪ್ಪ, ನಾನು ಕಾರ್ ಗೀರ್ ತೊಗೋಬೋದಾ ಅಂತ ಅಂದ್ರೆ ಕಾರು ತೊಗೋಬೋದು, ಮತ್ತು ಟಾಟಾ ಏಸ್ ಬೇಕಾದ ನೀವು ಫೋರ್ ವೀಲರ್ ಯಾವುದಾದ್ರೂ ತೊಗೋಬೋದು. ಅದಕ್ಕೆ ಸಂಬಂಧಪಟ್ಟಂಗೆ ಸಬ್ಸಿಡಿ ಬಂದುಬಿಟ್ಟು ಮೂರು ಲಕ್ಷ ರೂಪಾಯಿ ಸಬ್ಸಿಡಿ ಇರುತ್ತೆ. ಇನ್ನು ಉಳ್ಕಿದ್ದು ಬ್ಯಾಂಕ್ ಲೋನ್ ಆಗುತ್ತೆ. ಅವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹಾಕಿದ್ದಿತ್ತಂದ್ರೆ ನೆಕ್ಸ್ಟ್ ಹಾಕೋ ಅವಶ್ಯಕತೆ ಇರೋಂಗಿಲ್ಲ. ಹೊಸ ಹಾಕೋದಿತ್ತಪ್ಪ ಅಂತಂದ್ರೆ ಫೋಟೋ ಬೇಕು, ಆಧಾರ್ ಕಾರ್ಡ್ ಜೆರಾಕ್ಸ್, ಆಮೇಲೆ ಜಾತಿ, income, driving licence, next passbook ಮತ್ತು ರೇಷನ್ ಕಾರ್ಡು. ಇದು ಸೇಮ್ ಮೂವತ್ತಾರು ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇರುತ್ತೆ. ನೆಕ್ಸ್ಟ್ ಈಗ ಉಚಿತ ಹೊಲಿಗೆ ಯಂತ್ರ ಯೋಜನೆ ಅಂದ್ರೆ ಇದ್ರೊಳಗೆ ಯಾರು ಲೈಸೆನ್ಸ್ ಇತ್ತಪ್ಪ ಅಂದ್ರೆ, ಹೊಲಿಗೆ ಯಂತ್ರದ್ದು ಏನಾರ ಲೈಸೆನ್ಸ್ ಇತ್ತು ಮನೆಯೊಳಗೆ ಕಲಿತಂಥ ಮಹಿಳೆಯರು ಯಾರು ಇದ್ರು ಅಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ಸಂಬಂಧಪಟ್ಟಂಗೆ ಅಂದ್ರೆ ತರಬೇತಿದು ಒಂದು ಲೈಸೆನ್ಸ್ ಇರುತ್ತೆ, ಆಮೇಲೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು. ಈ ಸಂಬಂಧಪಟ್ಟ ಗ್ರಾಮಕ್ಕೆ ಹೋಗಿ ನೀವು ಅಪ್ಲಿಕೇಶನ್ ಹಾಕಿದ್ರಪ್ಪ ಅಂದ್ರೆ ರಾಟಿ ಸಿಗುತ್ತೆ. ಆದಷ್ಟು ಬೇಗ ಗ್ರಾಮವನ್ನು ಭೇಟಿ ಮಾಡಿ ಸ ಇದರ ಅನುಕೂಲನ ಪಡ್ಕೋಬೇಕು. ಧನ್ಯವಾದಗಳು. ಮಾಹಿತಿ ಸಂಪೂರ್ಣವಾಗಿದ್ದರೆ ಲೈಕ್ ಮಾಡಿ ಮತ್ತು ಸ ಸಬ್ಸ್ಕ್ರೈಬ್ ಆಗಿ.